ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ 2024ರ ಹೊಸ ವರ್ಷದ ತುಲಾ ರಾಶಿಯವರ ಭವಿಷ್ಯ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ತುಲಾ ರಾಶಿಯವರಿಗೆ ವಿಶೇಷವಾಗಿ ಹಣಕಾಸಿನ ಸಮಸ್ಯೆ ಜಾಸ್ತಿ ಬರ್ತಾ ಇದೆ. ಯಾವುದೇ ವ್ಯವಹಾರಗಳಿಗೆ ಹೋಗಬೇಕಾದ್ರೂ ಸ್ವಲ್ಪ ಮಟ್ಟಿನ ನಷ್ಟ ಕಷ್ಟ ಆಗೋ ಸಾಧ್ಯತೆಗಳಿದೆ. ಗುರುಬಲ ಇದೆ ನಿಮಗೆ, ಆದರೆ ಗುರುವಿಗೆ ಬಲ ಇಲ್ಲ. ಕಾರಣ, ಶನಿ ಭಗವಾನರು ತನ್ನ ಮೂರನೇ ದೃಷ್ಟಿಯಿಂದ ಕುಂಭ ರಾಶಿಯಿಂದ ನೋಡೋದ್ರಿಂದ ಗುರು ನಿರ್ಬಲನಾಗಿದ್ದಾನೆ. ಆದ್ದರಿಂದ ನಿಧಾನವಾಗಿ ನಿಮ್ಮ ವ್ಯಾಪಾರ ವ್ಯವಹಾರಗಳನ್ನು ವ್ಯವಹರಿಸಿ ಸೂಕ್ತ ಫಲಾಫಲಗಳನ್ನು ಪಡ್ಕೊಳ್ಳಿ. ದುಡುಕಿನ ನಿರ್ಧಾರಕ್ಕೋಗಿ ಸಮಸ್ಯೆಗೆ ಸಿಲುಕಬೇಡಿ. ವಿವಾಹಾದಿ ಮಂಗಳ ಕಾರ್ಯಗಳಿಗೂ ಅವಕಾಶ ಇದೆ, ಮನೆ ಕಟ್ಟಲಿಕ್ಕೂ ಅವಕಾಶ ಇದೆ, ಹೊಸ ವ್ಯಾಪಾರ ವ್ಯವಹಾರಗಳಿಗೂ ಶುಭಪ್ರದವಾಗಿ ಇದೆ. ಆದರೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಶನಿ ಭಗವಾನರಿರೋದ್ರಿಂದ ನಿಮ್ಮ ಕರ್ಮಕ್ಕೆ ತಕ್ಕಂತೆ ಫಲಾಫಲಗಳನ್ನು ಕೊಡ್ತಾರೆ. ಆದ್ದರಿಂದ ವಿಶೇಷವಾಗಿ ಸಾಧ್ಯ ಆದರೆ ರಾಘವೇಂದ್ರ ಸ್ವಾಮಿ ಮಂದಿರ, ಸಾಯಿಬಾಬಾ ಮಂದಿರ, ವಿಷ್ಣುವಿನ ದೇವಸ್ಥಾನ ಅಥವಾ ಈಶ್ವರನ ದೇವಸ್ಥಾನಗಳಲ್ಲಿ ಗುರುವಾರಗಳಂದು ಪೂಜೆ ಕೊಟ್ಟು ಪ್ರಾರ್ಥನೆ ಮಾಡಿಕೊಳ್ಳಿ. ಹಾಗೆ ಪಂಚಮ ಶನಿ ದೋಷ ನಿಮಗೆ ಇರೋದ್ರಿಂದ ವಿಶೇಷವಾಗಿ ಮೈಂಡ್ ಬ್ಲಾಂಕ್ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಎಜುಕೇಷನಲ್ಲಿ ಸಮಸ್ಯೆ ಕಂಡುಬರುವ ಸಾಧ್ಯತೆ ಇರ್ತದೆ, ಅಥವಾ ಓದಿದ್ದು ಮರುವಾಗ್ಬೋದು, ಅಥವಾ ಓದ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಿದ್ದೆ ಬರ್ಬೋದು.
ಅಥವಾ ನೀವೆಷ್ಟೇ ಶ್ರಮವಹಿಸಿ ಓದಲಿಕ್ಕೆ ಹೋದರೂ ನೆನಪಲ್ಲಿ ಉಳಿಯದೆ ಸಮಸ್ಯೆ ಆಗೋ ಸಾಧ್ಯತೆ ಇರ್ತದೆ. ಇದಕ್ಕೆ ಸಾಧ್ಯವಾದಷ್ಟು ಶನಿ ಭಗವಾನರಿಗೆ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡಿಕೊಳ್ಳಿ. ಶನಿವಾರಗಳಂದು ಕಪ್ಪು ನೀಲಿ ಬಣ್ಣದ ಬಟ್ಟೆಗಳನ್ನು ಧಾರಣೆ ಮಾಡಬೇಡಿ. ಹಾಗೆ ವಿಶೇಷವಾಗಿ ಗಂಡಸರು ಕಟ್ಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಬಾರ್ದು. ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಅಷ್ಟೊಂದು ಉತ್ತಮವಾದಂಥ ಸಮಯ ಅಲ್ಲ. ಶನಿವಾರಗಳಂದು ಶನಿದೇವರಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸಿ, ಇಲ್ಲ ಎಳ್ಳು ಬತ್ತಿ ದೀಪ ಹಚ್ಚಿ 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಳ್ಳಿ. ಹಾಗೆ ಎಳ್ಳೆಣ್ಣೆಯನ್ನು ಶ್ರದ್ಧಾ ಭಕ್ತಿಯಿಂದ ದಾನ ಕೊಡಿ. ಹನುಮಾನ್ ಚಾಲೀಸ್ ಪಾರಾಯಣ ಮಾಡೋದ್ರಿಂದ ನಿಮ್ಮ ರಾಶಿಯವರಿಗೆ ಸ್ವಲ್ಪ ಮಟ್ಟಿನ ಶುಭ ಫಲಗಳು ಸಿಗುತ್ತೆ. ಪಂಚಮ ಶನಿಯ ದೋಷ ಇರೋದ್ರಿಂದ ಪೂಜೆ ಮಾಡಿಸುವ ಸಂದರ್ಭದಲ್ಲಿ ಶ್ರದ್ಧಾ ಭಕ್ತಿ ಆಸಕ್ತಿ ಇರಲಿ. ವಿಶೇಷವಾಗಿ ನಿಮ್ಮ ರಾಶಿಗೆ ಶನಿ ದೋಷದ ಪ್ರಭಾವ ಇರೋದ್ರಿಂದ ನೀವು ಅಂದುಕೊಂಡಂಥ ಯಾವುದೇ ಕಾರ್ಯಗಳು ಅಂದುಕೊಂಡಷ್ಟು ಸುಲಭನಾಗಿ ಆಗೋದಿಲ್ಲ. ನಿಮ್ಮ ಹತ್ರ ಹಣ ಇದ್ದರೂ ಆಗಲ್ಲ, ಹಣ ಬೇರೆಯವ್ರ ಹತ್ರದಿಂದ ತೆಗೆದುಕೊಂಡು ವ್ಯವಹಾರ ಮಾಡೋಕ್ಕೋದ್ರೂ ಅಂದುಕೊಂಡಂಗೆ ಆಗಲ್ಲ. ಆದ್ದರಿಂದ ಜಾಗರೂಕತೆ ವಹಿಸಿ. ನಿಮ್ಮ ವ್ಯಾಪಾರ ವ್ಯವಹಾರಗಳಿಗೆ ಶುಕ್ರವಾರ ತುಂಬ ಶುಭಪ್ರದವಾಗಿರುತ್ತೆ. ಬುಧವಾರನೂ ಸಹ ಶುಭಪ್ರದವಾಗಿ ಇರುತ್ತೆ. ಬುಧವಾರ ಮತ್ತು ಶುಕ್ರವಾರಗಳಂದು ನಿಮ್ಮ ವ್ಯವಹಾರ ವ್ಯಾಪಾರಗಳನ್ನು ಪ್ರಾರಂಭಿಸಿ. ವಿಶೇಷವಾಗಿ ನಿಮಗೆ ಶುಕ್ರ ಅಧಿಪತಿಯಾಗಿರೋದ್ರಿಂದ ಉತ್ತರ ದಿಕ್ಕಿನ ವ್ಯಾಪಾರ ವ್ಯವಹಾರಗಳು ತುಂಬ ಶುಭಪ್ರದವಾಗಿ ಇರ್ತತೆ. ಹಾಗೆ ಶುಕ್ರವಾರ ಬೆಳಗ್ಗೆ 10:30ರಿಂದ 12 ಗಂಟೆ ಟೈಮ್ ರಾಹುಕಾಲ ಇರುತ್ತೆ. ಆ ಸಮಯಗಳನ್ನು ಬಿಟ್ಟು ಬೇರೆ ಸಮಯಗಳಲ್ಲಿ ವ್ಯವಹರಿಸಿ. ವಿಶೇಷವಾಗಿ ಹೋಟೆಲ್ ವ್ಯವಹಾರ, ಸಿನಿಮಾ ಇಂಡಸ್ಟ್ರಿ ಇಂಥವ್ರಿಗೆಲ್ಲ ಸ್ವಲ್ಪ ಮಟ್ಟಿನ ನಷ್ಟ ಕಷ್ಟಗಳ ಸಾಧ್ಯತೆ ಇರ್ತತೆ. ವಿಶೇಷವಾಗಿ ದೇವಿ ಆರಾಧನೆ, ದೇವಿಗೆ ಬಿಳಿ ಹೂಗಳಿಂದ ಅರ್ಪಣೆ ಮಾಡಿ ಪೂಜೆ ಮಾಡಿಸ್ತಕ್ಕಂಥದ್ದು ತುಂಬ ಶುಭಪ್ರದವಾಗಿರ್ತದೆ. ನಿಮ್ಮ ಮನೆ ದೇವರ ದೇವಸ್ಥಾನಕ್ಕೂ ಹೋಗಿ ಬರ್ಬೋದು, ಅಥವಾ ಗ್ರಾಮಗಳಲ್ಲಿ ಇರ್ತಕ್ಕಂಥ ದೇವಿ ದೇವಾಲಯಗಳಲ್ಲಿಯೂ ಪೂಜೆ ಕೊಟ್ಟು ಪ್ರಾರ್ಥನೆ ಮಾಡ್ಕೋಬೋದು.
ಸ್ವಲ್ಪ ಸಮಯ ಎಚ್ಚರಿಕೆಯಿಂದ ವ್ಯವಹರಿಸಿ. ಗುರುಬಲ ಇದೆ. ದುಡುಕಿನ ನಿರ್ಧಾರಕ್ಕೆ ಹೋಗಿ ಸಮಸ್ಯೆಗೆ ಸಿಲುಕಬೇಡಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಆಲ್ ಐಕಾನ್ ಒತ್ತಿ, ಹಾಗೆ ನನ್ನ ಪೇಜನ್ನು ಫಾಲೋ ಮಾಡಿ. ಹೊಸ್ದಾಗಿ ತುಂಬ ಜನ ನೋಡ್ತಿರ್ತೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇನ್ನಷ್ಟು ವಿಚಾರಗಳನ್ನು ತಿಳಿಸ್ಲಿಕ್ಕಿದ್ದೇನೆ. ನಮಸ್ಕಾರ.